ಇನ್ನು ನಿಮ್ಮ ಜೀವನದ ಮರೆಯಲಿಕ್ಕೆ ಆಗದಿರುವಂತಹ ಒಂದು ಘಟನೆ, ಈಗಲೂ ಕೂಡ ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ ಅನ್ನುವಂತಹ ಘಟನೆ ಯಾವುದಾದ್ರೂ ಇದೆಯಾ? ಅದನ್ನು ಶೇರ್ ಮಾಡ್ಕೊಳ್ಬಹುದಾ ನಮ್ಮೊಟ್ಟಿಗೆ?
ಅದೇ ಈಗ ಹೇಳಿದ್ನಲ್ಲ ನಂದು ಬಾಯ್ ಫ್ರೆಂಡ್ದು, ಅದು ಕಣ್ಣೀರು ಬರುತ್ತೆ. ಅವ್ರಿಗೂ ಹೇಳ್ಬೋದಿತ್ತು, ನಾನು ಮದುವೆ ಆಗ್ತೀನಿ, ಇಲ್ಲ ಬಿಟ್ಬಿಡ್ತೀನಿ, ನಾನು ಬೇಡ ಅಂತ. ಸೊ ಅವನು ಮಧ್ಯರಾತ್ರಿ ಕರ್ಕೊಂಡೋಗಿ ಮಧ್ಯ ಧರ್ಮಸ್ಥಳದಲ್ಲಿ ತಾಳಿ ಹಾಕಿಸ್ಕೊಂಬರ್ತಾರೆ ಅವ್ರಿಗೆ. ಅವ್ರ ಮನೆಯವ್ರು ಬಂದುಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತೀನಿ, ಈ ಥರ ಆಗಿದೆ ನನ್ನ ಮೇಲೆ ಅಲಿಗೇಷನ್ ಅಂತ, ಶೋಷಣೆ ಆಗಿದೆ ಅಂತಂದರೆ ಅಲ್ಲೂ ಕಂಪ್ಲೇಂಟ್ ತಗೊಳ್ಳೋದಿಲ್ಲ.
ಹ್ಮ್ ಹ್ಮ್
ಆದರೆ ದೇವ್ರದ್ದೊಂದು ನ್ಯಾಯ ಇದ್ದೇ ಇರುತ್ತಲ್ವ.
ಈಗ ಶಶಿ ಅವ್ರಿಗೇನಾದರೂ ಮತ್ತೆ ಪ್ರೀತಿ ಅರಳಿದೆಯಾ ಮನಸ್ಸಲ್ಲಿ?
ಇಲ್ಲ ಸರ್, ಯಾರಿಗೂ ಬೇಡ. ಒಂದು ಸತಿ ನೋವಾದ ಮೇಲೆ ಯಾವ ಪ್ರೀತಿನೂ ಅರಳೋದು ಬೇಡ. ಎಲ್ಲ ಬರೀ ಯೂಸ್ ಮಾಡ್ಕೊಳ್ಳೋದೇ ಇದೆ ಅಲ್ಲ.
ಮುಂದೆ ಏನಾದರೂ ಒಂದು ನಿಷ್ಠಾವಂತ ಪ್ರೀತಿ ನಿಮ್ಮೆದುರು ಬಂದರೆ, ಪ್ರಪೋಸ್ ಮಾಡಿದ್ರೆ ಶಶಿ ಅವರ ನಿಲುವು ಹೇಗಿರುತ್ತೆ?
ಯಾವುದು ಆಕ್ಸೆಪ್ಟ್ ಮಾಡೋದಿಲ್ಲ ಸರ್.
ಮಾಡಲ್ಲ.
ಒಂದು ಸತಿ ಮೋಸ ನೋಡಿದ್ದೀನಿ. ಅದು ಸೂಸೈಡ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಹೋಗಿದ್ದೀನಿ, ಸ್ಲೀಪಿಂಗ್ ಟ್ಯಾಬ್ಲೆಟ್ ಎಲ್ಲ ತೊಗೊಬಿಟ್ಟಿದ್ದೀನಿ.